ಈಗ ಇದಕ್ಕೋಸ್ಕರ ಜಗಳ ಬೇಡ. ನೀನು ಯಾವ ಬಾಡಿ ಸ್ಪ್ರೇ ಬೇಕಾದರೂ ಉಪಯೋಗಿಸು, ಆದರೆ ನನಗಿಷ್ಟ ಆಗಿರೋದು ಘಮಘಮ ಅನ್ನೋ ಶ್ರೀಗಂಧದ ವಾಸನೆ, ಈ ಮಣ್ಣಿನ ವಾಸನೆ, ಅದು ನನ್ನ ಮೀನಾಕ್ಷಿ ಮಾತ್ರ. ಜೀವನ ಪೂರ್ತಿ ನಾವು ಬಾಂಬೆಲ್ಲೇ ಕಳೆದಿದ್ರು ನನ್ನ ದೇಹದಲ್ಲಿ ಹರಿತಾ ಇರೋದು ಕನ್ನಡಿಗನ ರಕ್ತ ಅಲ್ವಾ?
ಓಹ್, ದೊಡ್ಡ ಕನ್ನಡಿಗ. ಹಾಗಾದ್ರೆ ತಲೆಗೆ ಚೆನ್ನಾಗಿ ಎಣ್ಣೆ ಹಚ್ಚಿ ಮಲ್ಗೆ ಹೂ ಮುಡ್ಕೊಂಡು ಮುಖಕ್ಕೆ ಅರ್ಶನ ಹಚ್ಕೊಂಡ್ ಬರ್ತೀನಿ. ಏನು ಸಾಕಾ?
ಸಾಕಾಗಲ್ಲ, ಅದ್ರ ಜೊತೆ
ಇಲ್ ಬರ್ಲಾ, ನನ್ ಮಗನ್ನ ಪರಿಚಯ ಮಾಡ್ಸಿದ್ರ? ಇವನು ಜಗದೇಕ ವೀರ ಕಣಮ್ಮ. ನಾನ್ ಇವ್ರಪ್ಪ ಬಸವಯ್ಯ ಭೂಪ.
ನಮ್ಮಪ್ಪ ಪರಮೇಶಿನೇ, ಆದ್ರೆ ಮೆಂಟ್ಲು.
ಏನೇನೇನೇನೇನೇನೇನು ನೀವು ಇಲ್ಲೇ ನಗ್ತಾ ಕಿಸ್ಕೊಂಡಿದ್ರೆ ಹೇಗೆ? ಬಾಂಗ್ಡಾ, ಜಲೇಬಿ, ಪಾರಿವಾಳ ಫ್ರೈ ಮಾಡಿ, ಕೋಳಿ ಮಾಂಸ, ಮೊಟ್ಟೆ, ಮೀನು, ಸೀಗಡಿ ಮೀನೆಲ್ಲ ಫ್ರೈ ಮಾಡಾಯ್ತು. ಐಲೆ ಮತ್ತಿ ಕಾಟ್ಲಾ. ಇವತ್ತು ನಮ್ಮ ಬ್ಲಾಕ್ ಹಿಡ್ಕೊಂಡ್ ಬಂದಿರೋ ಒಂದು ಮನುಷ್ಯನಷ್ಟು ಹೈಟ್ ಇರೋ ಒಂದು ದೊಡ್ಡ ಅಂಜಲ್ ಮೀನು ಇದೆಲ್ಲ ನಿನಗೋಸ್ಕರ ಟೇಬಲ್ ಮೇಲೆ ಕಾಯ್ತಾ ಇದೆ. ಬಂದ್ ತಿನ್ಬಾರಮ್ಮ. ಏನು ಫೇಸಲ್ಲಿ ರಿಯಾಕ್ಷನ್ ಬದಲಾಗ್ತಾ ಇದೆ? ಮೀನ್ ತಿನ್ನೋದೇ ಇಲ್ವಾ? ಹಾಗಿದ್ರೆ ಕೋಳಿ, ಕುರಿ, ಹಾಡು, ಮೊಲ, ಹಂದಿ, ಬಾತು ಫ್ರೈ, ಕಾಡ್ ಕೋಳಿನ ರೋಸ್ಟ್ ಮಾಡಿ ಇಟ್ಟಿದ್ದಾರೆ. ಇಷ್ಟೆಲ್ಲ ಸಾಕಾಗಲ್ವಾ ಮಗಳೇ?
ಅಯ್ಯೋ, ಅದಲ್ಲ ತೊಂದ್ರೆ.
ಮತ್ತೇನಮ್ಮ ಸಮಸ್ಯೆ?
ನಾನ್ ವೆಜಿಟೇರಿಯನ್.
ಅಷ್ಟೇನಾ? ನೀವೇನು ನಾಚಿಕೆ ಪಟ್ಕೋಬೇಡಿ, ಇಲ್ಲಿರೋ ಹುಡುಗಿರು ಚೆನ್ನಾಗಿ ರುಬ್ತಾರೆ. ಆದ್ರೆ 6 ಗಂಟೆ ಆದ್ಮೇಲೆ ದೀಪ ಹಚ್ಚಿದ್ರೆ ಏನೂ ಮಾಡೋದಿಲ್ಲ.
ಅಯ್ಯೋ ಅದಲ್ಲಪ್ಪ, ತರಕಾರಿ ಮಾತ್ರ ತಿನ್ನೋದಂತ ಹೇಳಿದ್ರು.
ಮತ್ತಿನ್ನೇನು? ಓ ವಿಷಯ. ಹಾಗಿದ್ಮೇಲೆ ಮಾರ್ಕೆಟ್ಗೆ ಹೋಗಿ ಎಲ್ಲಾ ತರಕಾರಿನೂ ತಂದ್ಬಿಡೋ ಬ್ಲಾಕು.
ಅಣ್ಣ, ಡ್ಯಾನ್ಸ್ ಆಡೋ ಹುಡುಗಿರೆಲ್ಲ ಬಂದಾಯ್ತಣ್ಣ.
ಬಂದ್ಬಿಟ್ರಾ? ಹಾಗಿದ್ರೆ ಟೈಮ್ ವೇಸ್ಟ್ ಮಾಡ್ದೆ ಶುರು ಮಾಡೋದ ಕೇಳು.
ಯಾಕು ಇವತ್ತೇ ಸ್ನಾನ ಮಾಡಿ ಮುಗಿಸ್ಬಿಡ್ತೀಯಾ?
ಖಾಲಿ ನೀರ್ನ.
ಬೇಗ ಸ್ನಾನ ಮಾಡಿ ಬಾ ಬ್ಲಾಕ್.
ಇನ್ ಸ್ವಲ್ಪ ತಡೀರಿ, ಒಂದ್ ವಾರ ಆದ್ಮೇಲೆ ಸ್ನಾನ ಮಾಡ್ತಾ ಇದ್ದೀನಿ. ಈ ದೇಹನ ತೊಳಿಬಾರ್ದಾ?
ಸಮುದ್ರ ಪೂರ್ತಿ ನೀರ್ ಖಾಲಿ ಇದ್ರು ನೀನ್ ಸ್ನಾನ ಮಾಡಿ ಮುಗ್ಸಲ್ಲ.
ಈ ದೇಹನ ಬೆಳ್ಸೋದಕ್ಕೆ ನಮ್ಮಪ್ಪ ಎಷ್ಟು ಕಷ್ಟಪಟ್ಟವ್ರೆ ಅಂತ ನಿಮ್ಗೇನಾದ್ರೂ ಗೊತ್ತಾ? ಸುಮ್ನೆ ಮಾತಾಡ್ತೀರಾ. ನಾನ್ ಇವಾಗ ಹೋಗೋದಿಲ್ಲ, ಬೇರೆ ಪೈಪ್ ಹತ್ರ ಹೋಗಿ ಸ್ನಾನ ಮಾಡ್ಕೊಳ್ಳಿ. ಮೈ ಜುಮ್ ಅಂತ ಇದೆ.
ಹೆಣ್ಮಕ್ಳು ಸ್ನಾನ ಮಾಡೋದನ್ನ ಕದ್ ನೋಡೋದ್ ನೋಡಿದೀನಿ, ಆದ್ರೆ ಗಂಡ್ಮಕ್ಳು ಸ್ನಾನ ಮಾಡ್ತಾರದನ್ನ ಕದ್ ನೋಡ್ತಾರೆ, ಇದೇ ಮೊದಲು ನೋಡ್ತಾರೆ.
ಇದೇ ತರ ಸೀನು ಕನ್ನಡ ಸಿನಿಮಾಲ್ ಬಂದಿದೆ ನೋಡಿದ್ಯಾ? ಅದ್ರಲ್ಲಿ ಹೀರೋ ಒಂದು ಕುದುರೆನ್ ತಗೊಂಬಂದಿ ಅದಕ್ಕೆ ಸ್ನಾನ ಮಾಡಿಸ್ತಾ ಇರ್ತಾನೆ, ಅದನ್ನ ಬಚ್ಚಿಟ್ಕೊಂಡು ಹೀರೋಯಿನ್ ನೋಡ್ತಾ ಇರ್ತಾಳೆ. ಅದೇ ತರನೇ ಇದನು. ಅದ್ರಲ್ಲಿ ಕುದುರೆಗ್ ಸ್ನಾನ ಮಾಡಿಸ್ತಾರೆ, ಇದ್ರಲ್ಲಿ ಒಂದು ಕತ್ತೆಗ್ ಸ್ನಾನ ಮಾಡಿಸ್ತಿದ್ದಾರೆ. ಕುದುರೆ ಆಗ್ಲಿ ಕತ್ತೆ ಆಗ್ಲಿ ಹುಡುಗಿರಂತೂ ನೋಡೇ ನೋಡ್ತಾರೆ. ಎಂತ ಹಣೆ ಬರ ದೇವ್ರೇ.
ಆಹಾ, ನಾನು ಏನಕ್ಕೆ ಸ್ನಾನ ಮಾಡಿ ರೆಡಿ ಆಗ್ತಾ ಇದೀನಿ ಅಂತ ಗೊತ್ತಾ?
ಏನದು?
ಓ, ಏನು ಗೊತ್ತಿಲ್ಲದೆ ಇರೋ ತರ ನಾಟಕ. ಇವತ್ತೇ ತಾನೇ ಗಂಡಿನ ಕಡೆ ಅವ್ರು ಬರೋದ್ ನೀನ್ ನೋಡಕ್ಕೆ.
ಅದಕ್ಕೆ ಯಾಕೆ ನೀನ್ ಸ್ನಾನ ಮಾಡ್ತೀಯಾ? ಚೆನ್ನಾಗ್ ತಿಂದ್ರೆ ಸಾಕಲ್ವಾ?
ಹೌದು ಹೌದು, ಇವಳನ್ನ ಮದ್ವೆ ಆಗೋದಿಕ್ ಬರೋರು ಇಲ್ಲೇ ಸತ್ತೋಗ್ಬಿಡ್ತಾರ ಅಷ್ಟೇ. ಆಮೇಲೆ ಅದಕ್ಕೆ ಎಲ್ರು ರೆಡಿ ಆಗ್ರಿ ಅಂತ ಇವನ್ ತಾನೇ ಹೇಳಿದ ಅವಾಗ್ಲೇ.
ನಾನ್ ಇವಾಗ ಹೇಳ್ದೆ ಕಚಡ ನನ್ ಮಗಳೇ ಬಾಯಿ. ಇವನು ಆ ಸಿಸರ್ ಇಬ್ರು ಸೇರ್ಕೊಂಡು ಆ ಬ್ಲಾಕ್ ಆಗಿ ಏನ್ ಹೇಳ್ಕೊಡ್ತಾ ಇದಾರೆ ಗೊತ್ತಾ? ಇನ್ಮೇಲೆ ನನ್ ತಂಗಿ ಬ್ಲೆಸ್ಸಿನ ಏನಾದ್ರು ಕಿಂಡಲ್ ಮಾಡಿದ್ರೆ ಏನ್ ಮಾಡ್ತೀನಿ ನಿಮ್ಮನ್ನೆಲ್ಲ ಗೊತ್ತಾ? ಏನ್ ಮಾಡ್ತೀಯ? ನಾನು ಇದಕ್ ಮುಂಚೆ ನಡೆದಿತ್ತಾನೆ ಹೇಳ್ದೆ, ಬ್ಲೆಸ್ಸಿ ನೋಡಕ್ ಬರೋರೆಲ್ಲ ಸತ್ತೋಗ್ತಾರಲ್ಲ ಅದನ್ನೇ.
ಅಯ್ಯೋ ಮೀನಾಕ್ಷಿ, ಯಾಕೆ ಇಷ್ಟ ಬೇಗ ಹೊರಟ್ಬಿಟ್ಟೆ? ಬ್ಲೆಸ್ಸಿ ಅವ್ರ ಅಪ್ಪ ಬಂದ್ಮೇಲೆ ಹೋಗ್ಬೋದಾಗಿತ್ತಲ್ಲ.
ಮಧ್ಯಾಹ್ನದೊಳಗೆ ಸರ್ ಹತ್ರ ಹೋಗ್ಬೇಕು, ಇಲ್ಲಾಂದ್ರೆ ಲೇಟ್ ಆಗ್ಬಿಡುತ್ತೆ.
ನೀವ್ ಹೊರಟ್ಬಿಡಿ, ವೈದ್ಯರು ತುಂಬಾ ಕೋಪಿಷ್ಟ ಅಂತ ನಾ ಕೇಳ್ಪಟ್ಟೆ.
ಮಂಗಳಾರತಿ, ಕಸ್ತೂರಿ, ನೀಲಾಂಬರಿ, ತುಳಸಿ, ಮಲ್ಲಿಕಾ, ಜಾನಕಿ, ಸುಮತಿ.
ಇದು ಔಷಧಿನ?
ಹೇ, ಇದೆಲ್ಲ ರುಬ್ಬೋ ಅಂತ ಕೆಲಸಗಾರರ ಹೆಸರು. ಹೋಗಿ ಎಲ್ಲಾರನು ಕರ್ಕೊಂಬಾ. ಬರ್ಬೇಕಾದ್ರೆ ಇದ್ರಲ್ಲಿ ಬರ್ತಿರೋಂತ ಎಲ್ಲಾ ಔಷಧಿನೂ ತಗೊಂಬಾ. ಒಂದ್ಸಲ ಓದು ನೋಡೋಣ.
ಮೇವಿನ ತೊಕ್ಕು, ಅರಳು, ಏಲಕ್ಕಿ.
ಏನೋ ಓದ್ತಾ ಇದ್ಯಾ? ಸುಕ್ಕಾಗ್ದೇನೋ ಮಲ್ಲಿಗೆ ಅಂತ ಬರ್ದಿದ್ನಲ್ಲ.
ಹೌದಾ? ಇದು ಹಾಗೆ ಓದ್ಬೇಕಾ?
ಅಯ್ಯೋ ನಿನ್ನ ಹೋಗೋ ಇದನ್ನ ಹೋಗೋ. ಏ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ನಿಮ್ ಪಾಡಕ್ ನೀವು ನಡ್ಕೊಂಡು ಹೋಗ್ತಾನೆ ಇದ್ದೀರಾ?
ಎಲ್ಲಿಗೆ?
ಅಪಾಯಿಂಟ್ಮೆಂಟ್ ತಗೊಂಡಿದ್ದೀರಾ?
ಇದೆಯಾ?
ನಾನ್ ಮೀನಾಕ್ಷಿ.
ನೀವು ಬೆಂಗಳೂರಿಂದ ಅಲ್ವಾ?
ಅವಳೆ.
ನಾನು ಮೃತ್ಯುಂಜಯ ಸ್ವಾಮಿ. ಇಲ್ಲಿ ದೊಡ್ಡವರಾದ್ಮೇಲೆ ಎಲ್ಲದಕ್ಕೂ ನಾನೇ.
ನಾನ್ ಭೀಮಸೇನ, ಇವ್ರಾದ್ಮೇಲೆ ನಾನೇ.
ಹಾಗೆಲ್ಲ ಏನಿಲ್ಲ, ನೀವು ಬನ್ನಿ ಬನ್ನಿ
ಬನ್ನಿ.
It's not for a joke, it's a truth. ವಿಜ್ಞಾನ ಎಷ್ಟೇ ಬೆಳಿಲಿ, ಆ ಸುಡ್ತಿರೋ ಸೂರ್ಯನ ಬೇಕಂದ್ರೂ ಜನ ಹೋಗಿಡ್ಕೊಳ್ಳಿ, ಆದ್ರೆ ಇವತ್ತಿರೋ ಆಯುರ್ವೇದಕ್ಕೆ ಅಡಿಪಾಯ ತುಂಬಾ ಉಪಯೋಗ ಆಗುತ್ತೆ. You know, Ayurveda is a basement of modern medical science. ನಾನು ಹೇಳಿದ್ ಸರಿ ತಾನೆ?
Good morning sir.
Morning ಬರಬೇಕು. Marina, she is Meenakshi. 8 years back we met in New York International Medical Conference. Yeah, ಆ ಸೆಮಿನಾರಲ್ಲಿ ತುಂಬಾನೇ ಒಳ್ಳೆ ಹೆಸರು ತಗೊಂಡಿದ್ದು ಇವಳೆ. ಮೀನಾಕ್ಷಿಗೆ ಮೆರಿನ್ ಗೊತ್ತಾಗಿಲ್ವಾ?
ಸೆಮಿನಾರಲ್ಲಿ ನೀವಿಬ್ರು ಒಟ್ಟಿಗೆ ತಾನೇ ಡಿಸ್ಕಷನ್ ಮಾಡಿದ್ದು. ಅನುಮಾನ ಕೇಳೋದಕ್ಕೆ ಇಬ್ರು ಒಟ್ಟಿಗೆ ತಾನೇ ನನ್ನ ಹತ್ರ ಬಂದಿದ್ದು.
Oh yeah, Marina Williams.
Yeah.
I think you came from Virginia University, right?
Exactly. How are you, Meenakshi?
Oh, I'm doing good. Thank you. 8 ವರ್ಷ ಆಯ್ತಲ್ಲ ಸರ್, ತಕ್ಷಣಕ್ಕೆ ನೆನಪಾಗ್ಲಿಲ್ಲ.
ಎಸ್. ಮರುವು, ಮನುಷ್ಯನ ಮರುವು, ಅದೇ ಅಲ್ವಾ ಅವತ್ತಿನ ಚರ್ಚೆ ಆಗಿದ್ದು? ಅಲ್ಲ, ನಾಳೆ ಬರ್ತೀನಿ ಅಂದಲ್ಲ, ಏನ್ ಇವತ್ ಬಂದಿದ್ಯಾ?
ಇವತ್ತೇ ನಿಮ್ಮನ್ನ ನೋಡ್ಬೇಕು ಅನ್ಸ್ತು. ಒಂದು ಮುಖ್ಯವಾದ ವಿಷಯ ಇದೆ ಸರ್.
What happened?
ಅದು ನಾನು ಸರ್ ಜೊತೆ ಪರ್ಸನಲ್ ಆಗಿ ಸ್ವಲ್ಪ ಮಾತಾಡ್ಬೇಕು.
ನಾವೆಲ್ಲ ವೆಯ್ಟ್ ಮಾಡ್ತೀವಿ ಸರ್, ಪ್ಲೀಸ್ ಕಮ್.
ನೀವೇನ್ ಇಲ್ಲೇ ನಿಂತಿದ್ದೀರಾ?
ಅಲ್ಲ, ನಿಮ್ಮ ಹತ್ರ ಏನೋ ಪರ್ಸನಲ್ ಆಗಿ ಮಾತಾಡ್ಬೇಕು ಅಂದ್ರಲ್ವಾ, ಅದಕ್ಕೆ.
ಅದ್ ನಾನ್ ನೋಡ್ಕೊಂತೀನಿ. ನೀವು ಈಗ ಹೋಗಿ ಹೊಸದಾಗ್ 4 ಪೇಷಂಟ್ ಬಂದಿದಾರಲ್ಲ, ಅವ್ರೆಲ್ಲಾರ್ನು ಕೂರ್ಸಿ ತಲೆಗೆ ಎಣ್ಣೆ ಉಜ್ಜಿ ಸ್ನಾನ ಮಾಡಿಸಿ ಹೋಗಿ.
ಮಾಡ್ತೀವಿ. ನಮ್ ಹಣೆ ಬರ್ದಲ್ಲಿ ಅಷ್ಟೇ ಬರ್ದಿದೆ ಅನ್ಸುತ್ತೆ.
ನೀವ್ ಇಷ್ಟು ಜನ ವೈದ್ಯರು ತಮ್ಮಂದ್ರ?
ಹೌದು.
ನಾನು ಸ್ವಾಮಿ, ನಾರಾಯಣ್ ಸ್ವಾಮಿ.
ನೀವು ಅವ್ರ ಸ್ವಂತದವ್ರಾ?
ಹೌದೌದು. ನಿಮ್ಗಳ ಮುಖ ಎಷ್ಟು ಚೆನ್ನಾಗಿ ಹೊಳಿತಾ ಇದೆ. ಸುಮ್ನೆ ಬಂದಿರಲ್ಲ ಮೀನಾಕ್ಷಿ ಈ ಕಡೆ ಅಲ್ವಾ?
ಈ ಸೌಂದರ್ಯ ನಿಮ್ಗೂ ಬೇಕಾ?
ಸಿಗುತ್ತಾ?
ಸಿಗುತ್ತೆ.
ಹಂಗಿದ್ರೆ ನನ್ ಮಕ್ಕು ಶೇಪ್ನ ಒಂದ್ ಸ್ವಲ್ಪ ಚೇಂಜ್ ಮಾಡ್ಕೊಡ್ತೀರಾ?
ಹಾಗಿದ್ರೆ ಶರ್ಟ್ ಅನ್ನ ತೆಗೆದು ಕಣ್ಮುಚ್ಕೊಂಡು ದೇವ್ರನ್ನ ಬೇಡ್ಕೊಳ್ಳಿ.
ಆಮೇಲೆ ಏನ್ ಮಾಡ್ತಾನೆ
ಹೇಳ್ತೀನಿ.
ನಿನಗೆ ಈ ಭೀಮಸೇನ ಅನ್ನೋ ಹೆಸರು ಯಾವಾಗ್ಲೂ ಇಟ್ಟಿದ್ದು? ನಡಿಯ. ಏನ್ ಮಾಡ್ತಿದ್ದಾರೆ ಇವರೆಲ್ಲ? ಭೀಮಾ, ಇವ್ರಿಗೆಲ್ಲ ಹುಚ್ಚು ಜಾಸ್ತಿ ಆಗ್ಬಿಟ್ಟಿದೆ ಅನ್ಸುತ್ತೆ. ಇವ್ರ ತಲೆ ಮೇಲೆ ಫಸ್ಟ್ ಇದನ್ನ ಹಾಕ್ಬೇಕು.
ಅಯ್ಯೋ,
ಒಳಗಡೆ ಯಾರಿದ್ದಾರೋ?
ಅವನೊಬ್ಬ ಹುಚ್ಚ.
ಹುಚ್ಚ ನನ್ ಮಗನೇ.
ನೀನ್ ಹೇಳ್ದಂತ ವ್ಯಕ್ತಿಗೆ ತಲೆಯಲ್ಲಿ ಸಮಸ್ಯೆ ಇರೋದ್ರಿಂದ ಆ ವ್ಯಕ್ತಿಯ ಬಣ್ಣ ಇಲ್ಲ ಅವನ ದೇಹ ಬದಲಾಗಿರ್ಬೋದು. ತುಂಬಾ ಬಿಕ್ಕಟ್ಟಾದ ಒಂದು ಕಂಪ್ಯೂಟರೇ ಮನುಷ್ಯನ ಬ್ರೈನು. ಅದರ ಮೆಮೊರಿ ಪವರನ್ನ ಗೆಲ್ಲೋದಕ್ಕೆ ಇಲ್ಲಿವರೆಗೂ ಒಂದು ಶಾಸ್ತ್ರಕ್ಕೂ ಆಗಿಲ್ಲ, ಅದು ಆಗೋದೂ ಇಲ್ಲ. ಈಗಿರುವಂತ ICU processor, ಈ ಸೂಪರ್ ಕಂಪ್ಯೂಟರಲ್ಲಿ ಯಾವ್ದಾದ್ರೂ ಒಂದು ಸಣ್ಣ ವಸ್ತು ಹೋಯ್ತು ಅಂದ್ರೂ ಅವನ ಜೀವನವನ್ನೇ ಅವನು ಕಳ್ಕೊಂಡ್ಬಿಡ್ತಾನೆ. ಅವನ್ ಯಾರು ಅನ್ನೋದು ಮರ್ತೋಗ್ತಾನೆ. ಒಂದ್ ವೇಳೆ ಕ್ರಿಮಿನಲ್ ಆಗ್ಬೋದು, ಸ್ಯಾಡಿಸ್ಟ್ ಆಗ್ಬೋದು, ಹುಚ್ಚುನು ಹಿಡಿಬೋದು. ಈಗ ಅವನನ್ನ ಮತ್ತೆ ಹಳೆ ತರ ಮಾಡೋದು ಅಂದ್ರೆ ಏನಾದ್ರೂ ಅದ್ಭುತನೇ ನಡಿಬೇಕು.
ಇದು ಒಂಥರ ಅಮ್ನೀಷಿಯಾ ಅಂತಾನೂ ಹೇಳ್ಬೋದು.
ಅದೇ ಸರ್, ಆದ್ರೆ ಅಮ್ನೀಷಿಯಾನ ಸಂಪೂರ್ಣವಾಗಿ ಗುಣಪಡಿಸೋ ಸೌಲಭ್ಯ ಅಲೋಪತಿಯಲ್ಲಿ ಇಲ್ವಲ್ಲ?
ಇಲ್ಲ, ಅದೇ ಅಲ್ವಾ ನಮ್ ರಿಸರ್ಚು. ಆದ್ರೆ ಇದು ಅಮ್ನೀಷಿಯಾನೇನಾ? ನೀನ್ ಹೇಳ್ತಿರೋ ಆ ಬ್ಲ್ಯಾಕು, ಮುಂಬೈಲಿರೋ ಅಂತ ಆ ರಮೇಶು ನನಗ್ ಬೇರೆ ಬೇರೆ ಅನ್ನಿಸ್ತಿದೆ. ಎನಿವೇ, ನೀನು ಕಾನ್ಫಿಡೆನ್ಸ್ ಇದ್ರೆ ನಾನ್ ರೆಡಿ.
Thank you sir.
<laughs> ಆದ್ರೆ ಈ ವಿಷಯ ನಿನ್ನ ಜೀವನದಲ್ಲಿ ನೀನ್ ಪರೀಕ್ಷೆ ಅನ್ಕೊಂಡಿಲ್ಲ ತಾನೆ? ಈ ಎಕ್ಸ್ಪಿರಿಮೆಂಟಲ್ಲಿ ನೀನ್ ತುಂಬಾ ಕಷ್ಟಪಡ್ಬೇಕಾಗುತ್ತೆ.
ನಾನು ಎಲ್ಲದಕ್ಕೂ ರೆಡಿ ಸರ್.
ಆದ್ರೆ ಇಲ್ಲಿ ಕರ್ಕೊಂಬರ್ಬೇಕಲ್ಲ, ಅದು ಒಪ್ಕೊಂತಾರ?
ಅಂಕಲ್ ಹೇಳಿದ್ರೆ ಅವ್ರು ಕೇಳ್ತಾರೆ.
ನಿಧಾನ ನಿಧಾನ. ಏ, ಅಲ್ಲೇನಂತ ನೋಡು, ಇದನ್ ಪ್ರೀತಿ ಅನ್ಕೊಂಡ್ ಏನೇನೋ ಮಾಡ್ತಿದ್ದಾನ್ ನೋಡು.
ಹೊಸ ಪೊಲೀಸ್ ಆಫೀಸರು ಮದುವೆ ಮಾಡ್ಕೊಳ್ದೆ ವಾಪಸ್ ಹೋಗಿದ್ದು ಬ್ಲ್ಯಾಕ್ ನ ಸೌಭಾಗ್ಯ.
ನಾನ್ ಅನ್ಕೊಂಡೆ ಮಲ್ಗೆ ಹೂವ ನಿನ್ ತಲೆ ಮೇಲೆ ಹಾಕ್ದಾಗ ನನಗ್ ನೀನ್ ಬೈತೀಯಾ ಅಂತ.
ಬೈತಿದ್ದೆ, ಆದ್ರೆ ಹೂ ವಾಸನೆ ಇರೋ ಹೂ, ಅದರಿಂದ ತಪ್ಸ್ಕೊಂಡೆ.
ಈ ಹೂವ ನಾ ಊರು ಕೇರಿ ಎಲ್ಲ ಸುತ್ತಾಕೊಂಡ್ ಕಿತ್ಕೊಂಡ್ ಬಂದಿರೋದು. ಆ ಸೆಂಟು ತಗೊಂಬಂದ್ ಹಾಕೋಣ ನನ್ ಮಾತು ಕೇಳಿಲ್ಲ. ಆ ಮೀನಾಕ್ಷಿ ನೋಡಿ ಎಷ್ಟು ಘಮ ಘಮ ಅಂತಾಳೆ.
ಆ ವಾಸನೆ ಇಟ್ಕೊಂಡು ನೀನು ಅವಳಿಂದ ಹೋಗ್ತಿದ್ಯಲ್ವಾ?
ನಿನಗಿಷ್ಟ ಇಲ್ಲ ಅಂದ್ರೆ ನಾನು ನಿನ್ ಮೇಲೆ ಅಲ್ಲಿ ಹೋಗೋದಿಲ್ಲ.
ನನಗೆ ಯಾಕೆ ಇಷ್ಟ ಆಗಲ್ಲ? ನೀನ್ ಹೋಗಿ ಮೀನಾಕ್ಷಿಗೆ ಸಹಾಯ ಮಾಡು.
ಇವನು ಬೇರೆ ಕಡೆ ಹೋಗ್ಬಿಟ್ರೆ ಯಜಮಾನರಿಗೆ ಬಾಡಿ ಗಾರ್ಡ್ ಆಗಿ ಯಾರಿರ್ತಾರೆ?
ನಾನು ಬರೋವರೆಗೂ ಅವ್ರು ಯಾವ್ದೇ ರೀತಿ ಜಗಳಕ್ಕೆ ಹೋಗ್ದಲೇ ಇದ್ರೆ ಆಯ್ತು.
ಯಾರೋ ಗಲಾಟೆ ಮಾಡ್ತಿರೋದು? ನಿನ್ಗೇನಾದ್ರೂ ಅನುಮಾನ ಇದ್ರೆ ನನ್ನನ್ನು ಕೇಳ್ಬೇಕು, ನಾನು ಹೇಳ್ಕೊಡಲ್ಲ.
ನಾನು ಅದೇ ತಾನೇ ಅವಾಗಿಂದ ಹೇಳ್ತಾ ಇರೋದು.
ನೀನ್ ಬೇಡದೆ ಇರೋದೆಲ್ಲ ಮಾತಾಡ್ಕೊಂಡಿರು. ನಮ್ ಮೀನಾಕ್ಷಿ ಅವರು ಕಾಡ್ಗೆ ಹೋಗಿ ಔಷಧಿ ತರ್ತಾರಂತೆ. ಕಾಡಲ್ಲಿರೋ ಮೃಗಕ್ಕೆ ಭಯ ಪಟ್ಕೊಂಡು ಈ ಮೃಗನ ಕರೀತಾ ಇರೋದು. ಮತ್ತೆ ನಾಳೆ ಬೆಳಗ್ಗೆ 10 ಗಂಟೆಗೆ ನಾನು ವೈದ್ಯರು ಮನೆ ಹತ್ರ ಬಿಡ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ. ಬೇಗ ಸ್ನಾನ ಮಾಡಿ ರೆಡಿಯಾಗು.
ಅಯ್ಯೋ, ನಾನು ನಿನ್ನೆ ತಾನೇ ಸ್ನಾನ ಮಾಡ್ದೆ.
ಆಹಾ, ಹಾಗಿದ್ರೆ ನೀನ್ ಈ ವರ್ಷ ಸ್ನಾನ ಮಾಡಬೇಡ, ಬೇಗ ಹೋಗಿ ಸ್ನಾನ ಮಾಡ್ಕೊಳ್ಳೋ, ಹೋಗ್ಬೇಕು.
ಅಯ್ಯೋ ಮೀನಾಕ್ಷಿ, ಕಾಡ್ಗೋಗಿ ಔಷಧಿ ತಗೊಂಬರೋಣ ಅಂತ ಹೇಳ್ಬಿಟ್ಟು ಇದೇನಿದು ನನ್ನ ಕರ್ಕೊಂಬಂದ್ ಇಲ್ಲಿ ಕೂರ್ಸಿದೀರಾ ನೀವು? ಇವಾಗ ನನ್ನ ಇಟ್ಕೊಂಡು ನೀವೇನ್ ಮಾಡಕ್ ಹೊರಟಿದ್ದೀರಾ?
ಇಲ್ಲಿರೋ ಪೂಜೆ ವಸ್ತುನ್ನೆಲ್ಲ ನೋಡಿ ಅವ್ರು ಹೆದರ್ಕೊಂತಿದಾರನ್ಸುತ್ತೆ. ಆದ್ರೆ ನಾನ್ ಮಾಡೋ ಚಿಕಿತ್ಸೆಯಲ್ಲಿ ದೇವರ ಆಶೀರ್ವಾದ ತುಂಬಾ ಮುಖ್ಯ. ಆಯುರ್ವೇದಿಕ್ ಇರೋ ರೂಲ್ಸ್.
ಮೀನಾಕ್ಷಿ, ನಾವು ಕಾಡ್ಗೆ ಹೋಗಿ ಔಷಧಿ ಹುಡ್ಕೊಂಬರೋಣ ಆಯ್ತಾ?
ಕಾಡೊಳಗ್ ಹಾಗೆ ಹೋಗಕ್ಕಾಗಲ್ಲ ಬ್ಲಾಕಿ, ಇಲ್ಲೆಲ್ಲ ಪೂಜೆ ಮಾಡ್ಬೇಕಾಗತ್ತೆ.
ಪೂಜೆನಾ? ಹಂಗೇಳಿ ಮತ್ತೆ ಮತ್ತೆ ಎತ್ಕೊಂಬನ್ನಿ. ನಾನು ಹೊಟ್ಟೆ ಹಸ್ಕೊಂಡು ಅವಾಗಿಂದ ಇಲ್ಲೇ ಕೂತಿದ್ದೀನಿ.
ಪೂಜೆ ಅಂದ್ರೆ ಊಟ ಅಲ್ಲ.
ಆ? ಆ?
ಇವ್ರೇನಕ್ ನನ್ ಕಣ್ಗುಡ್ಡೆಗೆ ಬೆರಳಾಗ್ತಾ ಇದಾರೆ? ಇವ್ರು ಯಾರು ನೋಡಕ್ ಸರಿ ಕಾಣ್ತಾ ಇಲ್ಲ, ನೋಡಿದ್ರೆ ಗೊತ್ತಾಗ್ತಿದೆ.
ಈ ಪೂಜೆ ಮುಗಿಯೋಷ್ಟ್ರಲ್ಲಿ ನಿನ್ ದೇಹದಲ್ಲಿರೋ ಅಶುದ್ಧ ಎಲ್ಲ ಹೋಗಿ ಶುದ್ಧ ಆಗ್ತೀಯ. ಆಮೇಲೆ ಔಷಧಿ ತರಕ್ ಹೋಗಕ್ಕಾಗೋದು.
ಸಮುದ್ರದಲ್ಲಿ ಮೀನ್ ಹಿಡಿಯೋರ್ ದೇಹ ಅಶುದ್ಧವಾಗಿರುತ್ತೆ ಅಂತ ನಿಮಗ್ ಗೊತ್ತಾಗೋದಿಲ್ವಾ?
ಅಶುದ್ಧ ಮಾತ್ರ ಅಲ್ಲ, ನನ್ನಲ್ಲೇನೋ ವಾಸನೆ ಬರುತ್ತೆ ಅಂತ ಹೇಳ್ತೀರಲ್ಲ, ಅದೇ ತರ ಒಂದೊಳ್ಳೆ ವಾಸನೆ ನಿಮ್ಮಲ್ಲೂ ಬರುತ್ತೆ.
ಮತ್ತೆ
ಆಗ ಇದಕ್ಕಿಂತ ಸುಂದರವಾಗ್ತೀರಾ.
ಹಂಗಂದ್ರೆ ನಾನ್ ಮನೆಗೆ ಹೋಗಿ ಈ ವಿಷಯನ ಭಾವನೆಗೆ ತಿಳಿಸ್ತೀನಿ. ಅವಾಗ ಅವಳು ನನ್ ಮೇಲೆ ತುಂಬಾ ಇಷ್ಟ ಪಡ್ತಾಳೆ,
ಮತ್ತೆ ತುಂಬಾ ಹಿಡ್ಸುತ್ತೆ. ಈಗ ಹೇಳಿದ್ ಕೇಳ್ತೀರಲ್ಲ?
ತಗೋ, ಇದನ್ನ ಕಟ್ಕೋ.
ಇದು ಮಾತ್ರ ಆಗೋದಿಲ್ಲ ಆಯ್ತಾ, ನನ್ ಕಪ್ಪುದೇ ಉಟ್ಕೊಳ್ಳೋದು. ಊರಲ್ಲಿ ಎಲ್ರಿಗೂ ಗೊತ್ತಲ್ವಾ ಮೀನಾ ಅವ್ರೆ? ಇಲ್ಲಿಂದ ನಾನು ಹೋಗ್ತೀನಿ ಈಗ.
ಬೇಡ, ಅದನ್ನಲ್ಲೇ ಇಡು, ನೀನ್ ಇದೇ ಉಟ್ಕೊಂಡ್ ಕೂತ್ಕೋ.
ಅಯ್ಯಪ್ಪ, ಇದೇನಿದು ವಾಯ್ಸು? ಒಳ್ಳೆ ಕರಡಿ ವಾಯ್ಸ್ ತರ ಇದೆ. ನೀವೆಲ್ಲ ಹೆಂಗೆ ಕಿವಿ ಕೊಟ್ಟಿದ್ದನ್ ಕೇಳಿಸ್ಕೊತೀರಾ?
ಹಾಗಿದ್ರೆ ಪೂಜೆ ಶುರು ಮಾಡೋಣವಾ?
ವಾಸನೆ ಬರುತ್ತಲ್ವಾ, ಅಂದ್ರೆ ಶುರು ಮಾಡೋಣ. ಆದ್ರೆ ಮೀನಾಕ್ಷಿ ಜೊತೆಲೇ ಇರ್ಬೇಕು.